ಮಾಡ್ತಿ ನಾಯಿ ಮ್ಯಾಗ ಕೆಳಗ ಮುಷಿ ನೋಡಿ ಇವ ಕಣ್ಣು ಮುಚ್ಚಿಂದು ಹೊಡಕತ್ತಿದ್ನಲ್ಲ ಮಸ್ತ್ ಗೊರಕಿ. ಒಂದು ನಾಯಿ ಏನ್ ಮಾಡಿತ್ತು, ಕಾಲೆತ್ತಿ ಅವನ ಬಾಯಾಗ ಟಿಮ್ ಟಿಮ್ ಮಾಡ್ಯಾ ಬಿಡಿತ್ತು. ಯಾವಾಗ ಬಾಯಾಗ ಟಿಮ್ ಟಿಮ್ ಮಾಡ್ತೀವಿ ಹತ್ತು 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 ಅನ್ಕೋಂತ ಹೋದ. ನಾನು ನೋಡಿದ ಗಪ್ಪಿದ್ದೆ, ಏನಾರ ಅಂದ್ರೆ ನನಗೆ ಬೈತಾನವ. ಗಪ್ಪಿದ್ದ. ನಮ್ಮ ಕರ್ಮಕ್ಕೆ ಮರುದಿವ್ಸ ಅವ್ರ ಮನೆಗೆ ಭಿನ್ನ. ಇದು ಹೆಂಗೈತ್ ನೋಡು, ಅವ್ರ ಮನೆಗೆ ಭಿನ್ನ, ಎಂದು ಭಿನ್ನ ಮಾಡಿಸಿದ್ದಿಲ್ಲ ಅಂತವ್ರು. ನನಗೆ ಆವತ್ತ ಭಿನ್ನ ಮಾಡಿಸ್ಯಾರ. ನಾವು ಮೂವರು ಮಸ್ತ್ ರೆಡಿಯಾಗಿ ಹೋದ್ವಿ. ಬರ್ರಿ ಮುತ್ತೆ ಬರ್ರಿ ತಾತ ಅಂದ್ರೆ ಹೋದ್ವಿ. ಚಾಪೆ ಹಾಸಿದ್ಲು ಕುಂತು ಒಗ್ಗರಣೆ ತೊಗೊಂಡು ಬಂದ್ರು, ಉಣ್ಣಕತ್ತಿದ್ವಿ. ಅವ ಮ್ಯಾಳಿಗೆ ಮಗ ಮಕ್ಕೊಂಡಿದ್ನಲ್ಲ ಪುಣ್ಯಾತ್ಮ ಕೇಳ, ಜುಮಾ ಮಗ ವಿದ್ಯಾವಂತನಾಗ್ತಾನ, ಬುದ್ಧಿವಂತನಾಗ್ತಾನ, ಯೋಗ್ಯ ಗುರುಸಾರ್ವಭೌಮ ಮನೆಗೆ ಬಂದಾನಂದ್ರ ನಾವು ಪುಣ್ಯ ಮಾಡೀವಿ. ತನ್ನಷ್ಟಕ್ಕೆ ತಾನು ಸಮಾಧಾನವನ್ನ ಮಾಡಿಕೊಂಡ್ಲು. ಸಾ ತನ್ನಷ್ಟಕ್ಕೆ ತಾನು ಸಮಾಧಾನ ಮಾಡಿಕೊಡ್ತಾಳ. ಹೌದು, ನನ್ನ ಮಗ ವಿದ್ಯಾವಂತನಾಗಬೇಕು, ಬುದ್ಧಿವಂತನಾಗಬೇಕು, ಸಂಸ್ಕಾರವಂತನಾಗಬೇಕು, ಗುರುವಿನ ಮಾರ್ಗದೊಳಗೆ ನನ್ನ ಮಗ ನಡೆಯಬೇಕಿಲ್ಲ ಎನ್ನುತ್ತಕ್ಕಂಥ ತಾಯಿತನದ ಮನಸ್ಸು ಗಟ್ಟಿಯಾಗ್ತದ. ಒಳ್ಳೆ ಒಂದು ಸಮಯವನ್ನು ನೋಡಿ, ಅಪ್ಪ ನಾನು ಕಳಿಸ್ತೀನಿ ರೀ ಅಪ್ಪ ಅಂತ ತಿಳ್ಕೊಂಡು ಶರೀಫ ಶಿವಯೋಗಿಯ ತಾಯಿ ತಂದೆಗಳು ಒಪ್ಪಿಗೆಯನ್ನ ಕೊಟ್ಟಾಗ ಗುರು ಸಾರ್ವಭೌಮರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ಟರು ಆನಂದ ಪರವಶರಾಗಿ ಆಶೀರ್ವಾದವನ್ನು ಮಾಡಿ ದಯಮಾಡಿಸಿದರು. ಮುಂದೆ ಕೆಲವಾರು ದಿವಸಗಳಾದ ನಂತರ ಪ್ರತಿನಿತ್ಯಲೂ ಪ್ರತಿನಿತ್ಯಲೂ ಹಜರತ್ ಹಿಮಾಮ ಸಾಹೇಬನ ಮನೆಗೆ ಭೂತ ಹಿಡಿದವರು, ಪ್ರೇತ ಹಿಡಿದವರು, ರೋಗ ರುಜಿನ ಇರತಕ್ಕಂಥವ್ರು ಅನೇಕರು ದಿನನಿತ್ಯಲೂ ಸಾಲುಗಟ್ಟಿ ಸಾಲುಗಟ್ಟಿ ಬರುತ್ತಿದ್ರು. ಎಲ್ಲರಿಗೂ ಔಷಧಿಯನ್ನು ಕೊಡುತ್ತಿರುವಂಥ ಸಂದರ್ಭದೊಳಗೆ ಒಬ್ಬ ಹೆಣ್ಮಗಳಿಗೆ ವಿಚಿತ್ರವಾಗಿರುವಂಥ ಒಂದು ಭೂತ ಹಿಡಿದದ. ಪ್ರಸಿದ್ಧವಾಗಿರುವಂಥ ಪಂಡಿತರಿಂದ, ಯಂತ್ರ ಮಂತ್ರ ಮಾಡೋರಿಂದ ಎಷ್ಟು ಪ್ರಯತ್ನ ಮಾಡಿದ್ರು ಸಹಿತ ಆಕೆಗೆ ಬಡಿದಿರುವಂಥ ಭೂತ ಹೋಗಲೇ ಇಲ್ಲ. ಬಹಳ ಕಾಡತ್ತ ಕಾಡುತ್ತಿರುವ ಸಮಯದೊಳಗ ಐದಾರು ವರ್ಷದ ಬಾಲಕನಾಗಿರುವಂಥ ಶರೀಫ ಎಲ್ಲ ತನ್ನ ಗೆಳೆಯರೊಡನೆ ಆಟ ಆಡುತ್ತಾ ಇರುವಾಗ, ಹಜ್ಜುಮಯ್ಯಪ್ಪ ನೆತ್ತಿ ಮೇಲೆ ಸೂರ್ಯ ಬಂದಾನ, ಹೊತ್ತಾಗ್ಯದ, ಹಸಿವಾಗಿಲ್ಲ ನಿನಗ, ನಡಿ ಊಟ ಮಾಡು, ಊಟ ಮಾಡಿ ಬಂದ ಆಡಕ್ಕಂತೆ ನಡಿಯಪ್ಪ ಅಂತ ತಿಳ್ಕೊಂಡು ಆಡುತ್ತಾ ಇರಬಹುದಾಗಿರುವಂತ ತನ್ನ ಮಗನ ಕರ್ಕೊಂಡು ಬರ್ತಾಳ. ಇಲ್ಲಿ ಭೂತ ಚೇಷ್ಟೆ ಬಹಳ ಇರ್ತದ. ಆ ಸಮಯಕ್ಕ ಶರೀಫ ಹೇಳ್ತಾನ, ಅಪ್ಪಾಜಿ ಅಬ್ಬಾಜಾನ್, ಇವತ್ತ ನಾನು ಔಷಧಿ ಕೊಡ್ತೀನಿ, ಇವತ್ತ ನಾನು ಔಷಧಿ ಕೊಡ್ತೀನಿ ಅಂದಾಗ ಯಾರ ಹತ್ರ ಹೋದ್ರೂ ಹೋಗದೆ ಇರುವಂತ ಭೂತ ಅವಳಲ್ಲಿ ಮನೆ ಮಾಡಿತ್ತಲ್ಲ. ಯಪ್ಪ, ಈ ಭೂತನ ಪ್ರೇತನ ನೋಡಿದ್ರೆ ಮನೆಗೆಲ್ಲರೂ ಅಂಜಿ ಓಡಿ ಹೋಗ್ತಾರ. ಆರು ವರ್ಷದ ಮಗುವಾಗಿರುವಂತೆ ನೀನೇನು ಹೇಳ್ತೀಯಪ್ಪ, ಯಾವ್ದ್ಯಾವುದಕ್ಕೆ ಏನು ಔಷಧಿ ಕೊಡ್ಬೇಕನ್ನೋದು ನನಗೂ ಖೂನಾದ. ಅಲ್ಲಾನು ಹೇಳ್ಯಾನ, ನನ್ನ ಗುರು ಖಾದರ್ಲಿಂಗನು ಹೇಳ್ಯಾನ, ಕಳಸದ ಗೋವಿಂದ ಭಟ್ಟನು ಆಶೀರ್ವಾದ ಮಾಡ್ಯಾನ. ಯಾವ ರೋಗಕ್ಕೆ ಏನು ಔಷಧಿ ಕೊಡ್ಬೇಕನ್ನೋದು ನನಗೂ ಖೂನ ಆದ ಅಂತ ತಿಳ್ಕೊಂಡು ಕೆಲ ಕೆಲವರಿಗೆ ಕೆಲವೊಂದು ಔಷಧಿಯನ್ನು ಕೊಟ್ಟ. ಭೂತ ಹಿಡಿದ ಹೆಣ್ಣು ಮಗಳ ಮುಂದೆ ಶರೀಫ ಅಲ್ಲಿ ಕುಂಡಲದೊಳಗಿರತಕ್ಕಂಥ ಬೂದಿಯನ್ನು ತಗೊಂಡು ಬರ್ತಾನೆ. ಬೂದಿಯನ್ನು ತಗೊಂಡು ಬಂದು ರಪ್ ಅಂತ ಅವಳ ಹಣೆಗೆ ಪಟ್ ಅಂತ ಹೊಡೆದ. ಯಾರು ಹೇಳು ನೀನು, ಹೋದ ಜನ್ಮದೊಳಗೆ ಮಾಡಿದ ಪಾಪ ಕರ್ಮಕ್ಕ ಮತ್ತೆ ಭೂತವಾಗಿ ಹುಟ್ಟಿ ಬಂದಿದಿ, ಮತ್ತೆ ಈ ಜನ್ಮದಾಗ ಪಿಶಾಚಿಯಾಗಿ, ಅಂತರ ಪಿಶಾಚಿಯಾಗಿ ಮತ್ತೆ ಈ ಹೆಣ್ಮಗಳ ಮೇಲೆ ಕಾಡಕ್ಕೆ ಬಂದಿಲ್ಲ, ಯಾರು ನೀನಂದಾಗ ಆ ಭೂತ ಹಿಡಿದಿರ್ತಕ್ಕಂಥ ಹೆಣ್ಣು ಮಗಳು ಧ್ವನಿಯನ್ನ ವಿಕಾರ ಮಾಡಿ, ಎಪ್ಪೋ ಎಂತೆಂಥವ್ರು ಬಂದರೂ ನಾವು ಹೋಗಿದ್ದಿಲ್ಲ, ಶರೀಫಾ ನೀ ಬಹಳ ದೊಡ್ಡವದಿದಿ, ನಿನ್ನ ಪಾದ ಸಾಕ್ಷಿ ಮಾಡಿ ಹೇಳ್ತೀನಿ, ನಾನು ಹೋಗ್ತೀನಿ ಹೋಗ್ತೀನಿ ನಾವು ಹೋಗ್ತೀನಿ ಅಂತ ತಿಳ್ಕೊಂಡು ವಿಲ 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 ಒದ್ದಾಡ್ತದ. ಒದ್ದಾಡುವಾಗ ಅಲ್ಲೋ ಪಿಶಾಚಿಯಾದ್ರೂ ನಿನ್ನ ಆತ್ಮಕ್ಕೆ ಶಾಂತಿ ಇಲ್ಲ. ಮನುಷ್ಯನಾಗಿ ಹುಟ್ಟಿದಾಗ ಒಳ್ಳೆ ಕೆಲಸ ಮಾಡಲಿಲ್ಲ, ಯಾಕೆ ಈ ಅಂತರ ಪಿಶಾಚಿಯಾಗಿ ಮತ್ತೆ ಯಾವ ಜನ್ಮದಲ್ಲಿ ಕ್ರಿಮಿಯಾಗಿ ಹುಟ್ಟುತ್ತಿದ್ದೇವೆ ನೀನು, ಭೂತವಾಗಿ ಬಂದದ್ದು ಯಾಕ? ಯಾಕ ನಿನ್ನ ಮನಸ್ಸಿಗೆ ತೃಪ್ತಿ ಇಲ್ಲವೇನಂದಾಗ, ಇಲ್ಲ ಯಪ್ಪ ಶರೀಫ, ನಿನ್ನಂತ ಗಟ್ಟುಳ್ಳ ಗುರು ನನಗ ಸಿಕ್ಕಿದ್ದಿಲ್ಲ, ಆಯ್ತು ನಿನ್ನ ಪಾದ ಸಾಕ್ಷಿಯಾಗಿ ನಾನು ಬಿಟ್ಟು ಓಡ್ತೀನಿ ಓಡ್ತೀನಿ ಅಂತ ತಿಳ್ಕೊಂಡು ಚಿಟ್ಟನೆ ಚೀರಿ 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 ಯಾವಾಗ ಆಧಾರ ಅಣಿಗೆ ರಪ್ ಅಂತ ಬಡದನು, ವಿಲ ವಿಲ ಒದ್ದಾಡಿ ಒದ್ದಾಡಿ ಮಂದಿಯೊಳಗ ಧಾವಿಸಿ ಆರ ಕಣ್ಣಿಗೆ ಗೋಚರವಾಗದಂತೆ ಭೂತ ಓಡ್ತದ. ಭೂತ ಹೋದ ಬಳಿಕ ಹೆಣ್ಣು ಮಗಳು ಆರಾಮವಾಗ್ತದ. ಶರೀಫ ಶಿವಯೋಗಿಯನ್ನ ಕಂಡು ಪಾದಕ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ. ಏನು ಶಕ್ತಿ ಗುರುವಿನಿಂದು. ಮಹಾತ್ಮರ ಲೀಲೆಗಳೇ ಹಂಗಿರ್ತವ ಈ ಲೋಕದೊಳಗ, ಮಹಾತ್ಮರ ಲೀಲೆಗಳ ಹಂಗಿರ್ತವ. ಶರೀಫ ಭೂತ ಪ್ರೇತ ಪಿಶಾಚಿನ ಓಡಿಸಿದ. ಮಾಡುವ ಲೀಲೆಗಳು ಒಂದೇ ಎರಡೇ. ಆ ಮಹಾತ್ಮರು ಹುಟ್ಟಿದೆ ಸಮಾಜದಲ್ಲಿ ಬಿದ್ದಿರುವವರನ್ನು ಎತ್ತಿ ಹಿಡಿಯಲುಗೋಸ್ಕರವಾಗಿ ಅವತರಿಸಿರುವಂಥ ಮಹಿಮಾ ಪುರುಷರು ಈ ಲೋಕದೊಳಗ. ಹಸಿದವರ ಒಡಲಿಗೆ ಅನ್ನದಾನ ಮಾಡುವಂಥ ಪುಣ್ಯ ಪುರುಷರು. ಯಾದಗಿರಿ ಸಮೀಪದೊಳಗೆ ಅಬ್ಬೆ ತುಮಕೂರು ಅಂತ ಬರ್ತದ, ವಿಶ್ವರಾಧ್ಯರಂತ ತಿಳ್ಕೊಂಡು ದೊಡ್ಡ ಪವಾಡ ಪುರುಷರಾಗಿ ಹೋದ್ರ ತಾಯಿ ವಿಶ್ವಜ್ಯೋತಿ ವಿಶ್ವರಾಧ್ಯ. ಯುಗಾದಿ ಹಬ್ಬ ವಿಶ್ವರಾಧ್ಯರ ತಾಯಿ ಎಂಟು ವರ್ಷದ ಮಗ, ಇವತ್ತು ಯುಗಾದಿ ಹಬ್ಬ ಅದ, ಅದಕ್ಕ ನನ್ನ ಮಗ ಬಾಯಪ್ಪ ಅಂತ ತಿಳ್ಕೊಂಡು ತಾಯಿ ಮಗುವನ್ನ ಕರೆದು ಸ್ನಾನವನ್ನ ಮಾಡಿಸಿ ಹೊಸ ಬಟ್ಟೆಯನ್ನ ತೊಡಿಸಿ ಮನೆಯಲ್ಲಿ ಮಾಡಿರಬಹುದಾಗಿರುವಂಥ ಅಡುಗೆಯನ್ನ ಕೊಟ್ಟು ಮನೆಯ ಗುರುವಾಗಿರುವಂಥ ಬನ್ನಿ ಬಸವನಿಗೆ ಹೋಗಿ ಎಡೆಯನ್ನು ಕೊಟ್ಟು ಬಾಯಪ್ಪ, ದೇವರಿಗೆ ನೈವೇದ್ಯವನ್ನ ಮಾಡಿ ಬಾ ಅಂತ ತಿಳ್ಕೊಂಡು ಅಬ್ಬೇ ತುಮಕೂರಿನ ವಿಶ್ವರಾಧ್ಯರ ತಾಯಿ ಎಂಟು ವರ್ಷದ ಮಗನಿಗೆ ಪ್ರಸಾದವನ್ನ ಎಡೆಯನ್ನ ಕೊಟ್ಟು ಕಳಿಸ್ತಾಳ. ಆ ಎಡೆ ತಗೊಂಡು ಬರುವ ಸಂದರ್ಭದೊಳಗ ದಾರಿಯೊಳಗ ಹೂಗಾರ ಸಮಾಜದ ಕಲ್ಯಾಣಿ ಅಂತ ತಿಳ್ಕೊಂಡು ಅಬ್ಬೇ ತುಮಕೂರು ವಿಶ್ವರಾಧ್ಯನ ಬಾಲ್ಯದ ಗೆಳೆಯ ಆ ಹುಡುಗ ಹೂಗಾರ ಬಸಮ್ಮನ ಮಗ ಕಲ್ಯಾಣಿ. ಅವ ನೋಡಿದ ಊರ್ ತುಂಬ ಎಲ್ಲರೂ ಹೊಸ ಬಟ್ಟೆ ತೊಟ್ಟಾರ, ಹೊಸ ಅಂಗಿ ಉಟ್ಟಾರ, ಹೊಸ ಚೊಣ್ಣ ಉಟ್ಟಾರ, ನನಗ್ಯಾಕಿಲ್ಲ ಬರೀ ಹರ್ಕ ಉಟ್ಕೊಂಡು ಅಡ್ಡಾಡ್ಲೇನು ಯವ್ವ, ನನಗೆ ಹೊಸ ಬಟ್ಟೆ ಬೇಕು ಹೊಸ ಬಟ್ಟೆ ಬೇಕಂತ ತಿಳ್ಕೊಂಡು ಎರಡೂ ಕೈಲ ಲಬ್ಬ ಲಬ್ಬ ಬಾಯಿ ಬಡ್ಕೊಂಡು ಅಂಗ್ಳದಾಗ ಉರುಳಾಡಿ ಅಳುತ್ತದ ಮಗ. ಆ ಹೆಣ್ಮಗಳು ಅಂತಾಳ, ಯಪ್ಪ ನಮಗ ದಟ್ಟ ದರಿದ್ರವಾದ ಬಡತನ ಬೆನ್ನ ಹತ್ಯದ, ನಾವೆಲ್ಲಿಂದ ತರಮ್ಮ? ಮುಂಜಾನೆ ಉಂಡ್ರ ರಾತ್ರಿ ಇಲ್ಲ ಹೊಟ್ಟಿಗೆ, ರಾತ್ರಿ ಊಟ ಮಾಡಿದ್ರೆ ಮುಂಜಾನೆ ಇಲ್ಲ ಅಂತ ದಟ್ಟ ದರಿದ್ರವಾದ ಬಡತನದಲ್ಲಿ ಕಾಲ ಕಡಿಯಕತ್ತೀವಿ. ಯಪ್ಪ ನಾ ಎಲ್ಲಿಂದ ತರ್ಲಿ? ಆಯ್ತು, ಮುಂದಿನ ವರ್ಷ ನಾ ಹೆಂಗಾರ ಮಾಡಿ ಹೊಸ ಬಟ್ಟೆ ಉಡಿಸ್ತೀನಿ, ಈಗಿಲ್ಲ ಯಪ್ಪ ಅಂತ ತಿಳ್ಕೊಂಡು ತಾಯಿ ಮಗನಿಗೆ ಎಷ್ಟೇ ಸಮಾಧಾನ ಮಾಡಿದ್ರು ಮಗ ಸಮಾಧಾನವಾಗ್ಲಿಲ್ಲ. ಇಲ್ಲ, ನನಗೆ ಹೊಸ ಬಟ್ಟೆ ಬೇಕು ಹೊಸ ಬಟ್ಟೆ ಬೇಕಂತ ಹಠ ಮಾಡಿ ಮಣ್ಣಾಗ ಬಿದ್ದು ಉರುಳಾಡಕತ್ತಿದ. ಅದೇ ಸಮಯಕ್ಕೆ ಎಂಟು ವರ್ಷದ ಬಾಲಕನಾಗಿರುವಂತಹ ಅಬ್ಬೇ ತುಮಕೂರು ವಿಶ್ವರಾಧ್ಯ ಬಂದ. ಯವ್ವಾ ಬಸಮಾಯಿ, ಯಾಕಳಕತೆ ನನ್ನ ದೋಸ್ತ ನನ್ನ ಗೆಳೆಯ ಕಲ್ಯಾಣಿ ಅಂದಾಗ, ಮುತ್ಯ ಏನ್ ಹೇಳಪ್ಪ, ನೀನು ಹೊಸ ಬಟ್ಟೆ ಉಟ್ಟದನ್ನು ನೋಡಿ ನನಗೂ ಹೊಸ ಅಂಗಿ ಬೇಕು ಹೊಸ ಚೊಣ್ಣ ಬೇಕಂತ ನೀ ಎಲ್ಲಿಂದ ತರಲಿ ಯಪ್ಪ, ನಾವು ಬಡವರು ಯಪ್ಪ. ಮುಂಜಾನೆ ಉಂಡ್ರ ಸಂಜಿಕಿಲ್ಲ, ಸಂಜೆ ಉಂಡ್ರ ಮುಂಜಿ ಮುಂಜಾನಿಲ್ಲ, ಎರಡು ದಿವಸ ಉಪವಾಸ ಇದ್ದು ಹೊಟ್ಟಿಗೆ ತಣ್ಣೀರು ಬಟ್ಟೆ ಕಟ್ಟಿಕೊಂಡು ಮಗನು ಉಣಿಸಿ ನೀವು ಹೊಸ ಬಟ್ಟೆ ಎಲ್ಲಿ ತರಲಿ ಯಪ್ಪ ಅಂತ ತಿಳ್ಕೊಂಡು ಹಣಿ ಹಣಿ ಬಡ್ಕೊಂಡು ಅಳುತ್ತಿರುವಾಗ ವಿಶ್ವ ಜ್ಯೋತಿ ವಿಶ್ವರಾಧ್ಯನ ಮನಸ್ಸು ಮಮ್ಮಲವಾಗಿ ಮರಗಿತ್ತು. ಯವ್ವ ಊಟ ಮಾಡಿಲ್ಲೇನು? ಇಲ್ಲ ಮುತ್ಯ, ನಮಗೆ ಯಾರದಾರ ಯಪ್ಪ, ನನ್ನ ಗಂಡಗ ಮಲರೋಗ ಬಂದು ಮಲಿಗೆನ, ಅವನಿಗೆ ದುಡಿಯಲು ಶಕ್ತಿ ಇಲ್ಲ. ನಾನು ಐದಾರು ಮನೆ ಗೌಡ್ರ ಮನೆಗೆ ಮುಸುರಿ ತೊಳೆದು ಎಂಜಲ ಮುಂಜಲ ತಿಂದು ನಾನು ಬರಬೇಕು, ಬಿಸಿಯಾದ ಒಂದು ತುತ್ತುವನ್ನು ಅವನಿಗೆ ತಂದೀನಿ. ಯಪ್ಪ ನಮಗೆ ಯಾರದರ ಮುತ್ಯ ಯಾರದರ ಮುತ್ಯ ಅಂತ ತಿಳ್ಕೊಂಡು ಕಣ್ಣೀರು ಹಾಕಿ ಅಳುತ್ತಿರುವಾಗ ಕೆಳಗೆ ಬಿದ್ದಿರಬಹುದಾಗಿರುವಂಥ ಕಲ್ಯಾಣಿಯನ್ನ ಬಲಗೈಯ ರಟ್ಟೆ ಹಿಡಿದು ಎದ್ದು ನಿಲ್ಲಿಸದ, ಎದ್ದಳಲೇ ಕಲ್ಯಾಣಿ ಏಳು ಒಂದ.
ಏಳು ಒಂದು ತಾನು ಬನ್ನಿ ಬಸವೇಶ್ವರ ದೇವರಿಗೆ ಒಯ್ಯತಕ್ಕಂಥ ಎಡೆಯನ್ನ ಆ ಬಸಮ್ಮ ಅವಾಗ ಕೊಡ್ತಾನೆ. ಯವ್ವ, ನೀವು ಊಟ ಮಾಡಿ ಅಂತ ಊಟ ಮಾಡಿಲ್ಲ ಅಂತ ಹೇಳ್ತೀಯಲ್ಲ, ಬಿಸಿ ಬಿಸಿ ಹೋಳಿಗೆ ಕರೆದ ಸಂಡಿಗೆ ಅನ್ನ ಪ್ರಸಾದ ಐತೆ, ಊಟ ಮಾಡು. ಯಪ್ಪ ಬ್ಯಾಡ ಮುತ್ಯ, ನೀವು ಮುತ್ಯವರು ಹೋಗಿ ದೇವರಿಗೆ ಎಡೆ ಮಾಡಿ, ಎಲ್ಲಿ ಅದನವ ದೇವರು? ನಿನ್ನಂತ ಒಬ್ಬ ತಾಯಿ ಹಸ್ಕೊಂಡೆ ನಿಂತಿ ಅಂದ ಮೇಲೆ ನಿನಗಿಂತ ದೇವರು ದೊಡ್ಡವಲ್ಲ, ನಿನಗಿಂತ ದೇವರು ಮುಖ್ಯವಲ್ಲ. ಯಾರು ಹಸಿದಿರ್ತಾರ ಅವ್ರಿಗೆ ಅನ್ನ ಹಾಕಿದ್ರೆ ದೇವರು ಅಲ್ಲಿ ಅದನವೇ ತೊಗ ಈ ಎಡಿ ಅಂತ ತಿಳ್ಕೊಂಡು ಹಸಿದ ಆ ತಾಯಿಗೆ ಪ್ರಸಾದವನ್ನು ಕೊಟ್ಟ. ಲೇ ಕಲ್ಯಾಣಿ, ಹೊಸ ಬಟ್ಟೆ ಬೇಕಾ ಮಗನ? ಹೊಸ ಬಟ್ಟೆ ಆಯ್ತು ನಾನು ಕೊಡ್ತೀನಿ ಅಂತೇಳಿ ತಾನು ಉಟ್ಟುಕೊಂಡಿರುವಂಥ ಹೊಸ ಅಂಗಿ ಹೊಸ ಚಡ್ಡಿಯನ್ನು ಬಿಚ್ಚಿ ಅವನಿಗುಡಿಸಿದ. ತಾನು ಬೆತ್ತಲೆಯಾಗಿ ನಿಂತ. ಕಲ್ಯಾಣಿ ತಾಯಿ ಕೇಳ್ತಾಳೆ, ಯಪ್ಪ ಮುತ್ಯ, ನೀನು ಅವನಿಗೆ ಹೊಸ ಬಟ್ಟೆ ಕೊಟ್ಟು ನೀನು ಹಿಂಗ ನಿಂತಿಯಲ್ಲ ಯಪ್ಪ ಅಂದಾಗ, ಯವ್ವ ಅವ ಹಂಗ ಇದ್ರ ಚಂದ, ಇವ ಹಿಂಗ ಇದ್ರ ಚಂದವೇ, ನಾನು ಹಿಂಗ ಇರಬೇಕೆಂದು ಎಂಟು ವರ್ಷದೊಳಗೆ ವೈರಾಗ್ಯದ ಚಕ್ರವರ್ತಿಯಾದ ಅಭೇತು ಮುಕುರುಣ ವಿಶ್ವ ಜ್ಯೋತಿ ವಿಶ್ವರಾಧ್ಯರಾಗುತ್ತಾರೆ ಲೋಕದೊಳಗ. ಅವರ ಶಿಷ್ಯರೇ ಸಿಂದಿಗಿಯ ಸಮೀಪದ ಬೋರ್ಗಿ ಭೀಮಾಶಂಕರ ಮಹಾರಾಜರು. ನಾನಾ ಜನ್ಮವ ಕಳೆದು ಮಾನವ ಜನ್ಮಕ್ಕೆ ಬಂದು ಏನೂ ಅರಿಯಲಿಲ್ಲ ಮಾನವಂತ ಸಾವಿರಾರು ತತ್ವ ಪದಗಳನ್ನು ಬರೆದರು ಭೀಮಾಶಂಕರ ಮಹಾರಾಜರು. ಆಮೇಲೆ ಬೊಮ್ಮನಹಳ್ಳಿ ಒಳಗನ ಭೀಮಾಶಂಕರ ಮಹಾರಾಜರಂತ ಅವರು ಒಬ್ಬ ಅವಧೂತರು ಪುರುಷರು. ಎಂತೆಂಥವ್ರು ಈ ಜಗತ್ತಿನಾಗ, ಎಂತೆಂಥ ಮಹಿಮಾ ಪುರುಷರು. ಅದಕ್ಕೆ ಯೋಗಿಗಳು, ಶರಣರು, ಸತ್ಪುರುಷರು ನಮಗೇನು ಕೊಟ್ಟಾರ? ಹಸಿದವರ ಒಡಲಿಗೆ ಅನ್ನ ಕೊಟ್ಟವ ದೇವರಾಗ್ತಾನೆ ವಿನಃ ಇಲ್ಲವಾದರೆ ಇಲ್ಲ ಅಂತ ತ್ಯಾಗ ಮನೋಬುದ್ಧಿ ಶರೀಫನಿಗೆ ತಂದೆ ತಾಯಿಗಳು ಕೊಟ್ಟಂತ ಸಂಸ್ಕಾರ ಕೊಡಬೇಕು ಮಕ್ಕಳಿಗೆ ನಾವು. ಇವತ್ತ ಬಹಳ ಖುಷಿಯಾಗ್ಯದ, ಇವತ್ತ ಮತ್ತೆ ಹೆಚ್ಚಿಗೆ ಬಂದವ, ಇನ್ನು ಉಳಿಕದು ಏನಾಗಿತ್ತು ಬಂದಿಲ್ಲ, ಬರಬೇಕು. ಎಷ್ಟು ಹೆಚ್ಚಿಗೆ ಬರ್ತಾರೆ ಅಷ್ಟು ಚಲೋ. ಆ ಯಾಕಂದ್ರೆ ಏನಾಗೈತೆ ಅಂದ್ರ ಈ ಪುರಾಣಗಳಂದ್ರೆ ಹಿಂಗ ಇವು ಬ್ಯಾಸರ. ಮೊನ್ನೆ ಒಂದು ಬಳ್ಳಾರಿ ಜಿಲ್ಲಕ್ಕೆ ಒಂದು ಊರಿಗೆ ಪುರಾಣಕ್ಕೆ ಹೋಗಿದ್ನೆ ಅವ್ವ ನಾನು. ಪುರಾಣಕ್ಕೆ ಹೋಗಿದ್ದೆ. ಪುರಾಣ ಶುರುವಾಗಿ ಒಂದು ಮೂರು ದಿವಸ ಆಗಿತ್ತು. ನಾಲ್ಕನೇ ದಿವಸ ನಾನು ಗವಾಯಿಗಳು ಸಂಗೀತ ಪ್ರಾರಂಭ ಮಾಡಿ ನಾನು ಸ್ನಾನ ಪೂಜೆ ಮುಗಿಸಿದ್ದು ಕಲಬುರಗಿ ಶರಣಪ್ಪ ಪುರಾಣ ಹಿಡ್ಕೊಂಡು ಹೊಂಟಿದ್ದೆ. ಹೋಗುವಾಗ ಮಾಳಿಗೆ ಮ್ಯಾಗ ಗಂಡ ಹೆಂಡತಿ ಮಾತಾಡಕತ್ಯಾರ. ಅಲ್ಲ, ಅಲ್ಲಿ ಗುಡಿಯಾಗ ಪುರಾಣ ಹಚ್ಚಾರ, ಪುರಾಣರ ಕೇಳಬಾರ್ದ, ಹೋಗಿ ಪುರಾಣ ಕೇಳ ಅಂತ ಹೆಂಡತಿ ಗಂಡಗೆ ಹೇಳ್ತಾಳೆ. ಅವ ಅದೇ ಪುರಾಣ ಬಿಡ, ಆ ಹೇಳಿದ್ದ ಹೇಳ್ತಾವ, ಆಡಿದ್ದ ಆಡ್ತಾವ, ಬರ್ಸಿದ್ದು ಬರ್ತಾವ, ಅದೇ ಪುರಾಣ ಅಂತ ಗಂಡ ಅಂದ. ಇಲ್ಲ ಹಂಗಲ್ಲ, ಈ ಸಲ ಶರೀಫ್ನ ಪುರಾಣ ಐತೆ, ಹೋಗಿ ಕೇಳು ಒಮ್ಮೆರ, ಬರೀ ನಿಂದ ತಿನ್ನೋದು ಬೀಳೋದು ಇದಾತಲ್ಲ ಅಂತ ಹೆಂಡತಿ ಬೈದ್ಲು. ಏ ಒಳ್ಳೆ ಪುರಾಣಕ್ಕೆ ನನಗೆ ಹಸುವಾಗ್ತದ ಅಂತ ಇವ ಅಂದ. ಇಲ್ಲ ನೀನು ಕೂಳಾಕಿ ಹೊಟ್ಟೆ ತುಂಬ ಕೂಳಾಕಿ ಕಳಿಸ್ತ ಬಾ ಅಂತೇಳಿ ಒಂದು ಇಪ್ಪತ್ತು ರೊಟ್ಟಿ ಮೂರು ಸೇರು ಅನ್ನ ಹೊಡ್ತಾ ಹೊಡಿಸಿದ್ಲು ಉಂಡ. ನಾ ಕೇಳ್ಕೊಂತ ಬರ್ತಾನ ಬಿಡು ಪುರಾಣಕ್ಕೆ ಅಂತೇಳಿ ಬಂದು ಪುರಾಣ ಶುರು ಮಾಡಿದೆ. ಇಲ್ಲಿ ಪುರಾಣ ಶುರುವಾತು, ಬಂದ ಪುಣ್ಯಾತ್ಮ ಹಂಗೆ ಮಾಡ್ಕೊಂತ ಆಕಳಿಸ್ಕೊಂತ ಬಂದ. ಬಂದವನ ಸ್ವಲ್ಪ ದಾರಿ ಬಿಟ್ರು. ಈಗ ಇಲ್ಲಲ್ಲೇ ಅವ್ವ, ಅಲ್ಲೇ ಇಲ್ಲಿ ಒಳ್ಳೆ ನೋಡ್ಬಿಟ್ರೆ ಅಲ್ಲೇ. ನಾನು ಅಂದೆ ಅಣ್ಣ ಬರಕಂದ್ರೆ ದಾರಿ ಬಿಟ್ರು. ಬಂದವನ ಗಾಡಿಗೆ ಬೆನ್ನ ಹಚ್ಚಿ ಓ ಬಾವು ಅನ್ಕೊಂತ ಹಿಂಗ ಕುಂತ. ಇಲ್ಲಿ ನಾನು ಪುರಾಣ ಶುರುವಾತು. ಆ ಪುಣ್ಯಾತ್ಮ ಅವಾಗ ಅಲ್ಲಿ ನಿದ್ದೆ ಶುರುವಾತು. ಕಣ್ಣು ಮುಚ್ಚಿ ಬಾಯಿ ತೆರೆದು ಮಸ್ತ್ ನಿದ್ದೆ ಶುರು ಮಾಡ್ಯಾನ ಪುಣ್ಯಾತ್ಮ. ದೀಡ್ ತಾಸಾತು, ಪುರಾಣ ಮಹಾಮಂಗಲ ಆತು. ಎಲ್ಲರೂ ಎದ್ದು ಹೋದ್ರು. ಎಲ್ಲರೂ ಎದ್ದು ಹೋದಾಗ ಒಬ್ರು ಭಕ್ತರು ನಾನು ಮಾತಾಡ್ಸಕತ್ತಿದ್ರು. ತೆಡ್ರಿ ಮತ್ತೆ ಮಾತಾಡ್ದೈತಿ ನಿಮ್ ಕೂಡ. ನಾ ಮೂಲೆ ನಿಂತ ಮಾತಾಡಕತ್ತಿದ್ದೆ. ಎಲ್ಲರೂ ಪ್ರಸಾದ ತಂದು ಹೋದ್ರೆ ಅವ ಕಣ್ಣು ಮುಚ್ಚಿನ ಬಾಯಿ ತೆರ್ಕೊಂಡು ನಿದ್ದೆ ಮಾಡಕತ್ತಿದ್ನಲ್ಲ, ಅಷ್ಟೊಳಗೆ ಒಂದ್ ಎರಡು ಬೀದಿ ನಾಯಿ ಓಡಾಡ್ಕೊಂತ ಬಂದ್ವು. ನಾಯಿಗಳು ನಾಯಿಗಳು ಓಡಾಡ್ಕೊಂತ ಬಂದು ಮ್ಯಾಗ ಕೆಳಗ ಮುಷಿ ನೋಡಿತ್ತು. ಯಾರೋ ನಮ್ಮರಿಗೆ ಹೊಸ ಲೈಟಿನ ಕಂಬ ತಂದಾರಂತ ಅವು ತಿಳ್ಕೊಂಡವ ನಾಯಿ. ಅದು ಏನ್ ಮಾಡ್ತಿ, ನಾಯಿ ಮ್ಯಾಗ ಕೆಳಗ ಮುಷಿ ನೋಡಿ ಇವ ಕಣ್ಣು ಮುಚ್ಚಿನ ಹೊಡಕತ್ತಿದ್ನಲ್ಲ ಮಸ್ತ್ ಗೊರಕಿ. ಒಂದು ನಾಯಿ ಏನ್ ಮಾಡಿತ್ತು, ಕಾಲೆತ್ತಿ ಅವನ ಬಾಯಾಗ ಟಿಮ್ ಟಿಮ್ ಮಾಡ್ಯಾ ಬಿಡಿತ್ತು. ಯಾವಾಗ ಬಾಯಾಗ ಟಿಮ್ ಟಿಮ್ ಮಾಡ್ತೀವಿ, ಅತ್ತು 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 ಅನ್ಕೋಂತ ಹೋದ. ನಾನು ನೋಡಿದ ಗಪ್ಪಿದ್ದೆ, ಏನಾರ ಅಂದ್ರೆ ನನಗೆ ಬೈತಾನವ. ಗಪ್ಪಿದ್ದ. ನಮ್ಮ ಕರ್ಮಕ್ಕೆ ಮರುದಿವ್ಸ ಅವ್ರ ಮನೆಗೆ ಭಿನ್ನ. ಇದು ಹೆಂಗೈತ್ ನೋಡು, ಅವ್ರ ಮನೆಗೆ ಭಿನ್ನ, ಎಂದು ಭಿನ್ನ ಮಾಡಿಸಿದ್ದಿಲ್ಲ ಅಂತವ್ರು. ನನಗೆ ಆವತ್ತ ಭಿನ್ನ ಮಾಡಿಸ್ಯಾರ. ನಾವು ಮೂವರು ಮಸ್ತ್ ರೆಡಿಯಾಗಿ ಹೋದ್ವಿ. ಬರ್ರಿ ಮುತ್ತೆ ಬರ್ರಿ ತಾತ ಅಂದ್ರೆ ಹೋದ್ವಿ. ಚಾಪೆ ಹಾಸಿದ್ಲು ಕುಂತು ಒಗ್ಗರಣೆ ತೊಗೊಂಡು ಬಂದ್ರು, ಉಣ್ಣಕತ್ತಿದ್ವಿ. ಅವ ಮ್ಯಾಳಿಗೆ ಮಗ ಮಕ್ಕೊಂಡಿದ್ನಲ್ಲ ಪುಣ್ಯಾತ್ಮ, ಕೆಳಗೆ ಬಂದ ಮಾಡ್ಕೊಂತ ಬಂದ. ಈಕಿ ಹೇಳ್ತ ನಮ್ಮ ಎದುರಿಗೆ ಕೇಳಿಲ್ಲ, ಅಲ್ಲ ಮತ್ತೆ ನಿನ್ನೆ ಪುರಾಣಕ್ಕೆ ಹೋಗಿದ್ದೆಲ್ಲ ಹೆಂಗಿತ್ತು ಪುರಾಣ ಅಂತ ಕೇಳಿಲ್ಲು. ಇವ ಅಂದ, ಏ ಅದೇ ಪುರಾಣ ಹೇಳ್ತೈತೆ, ಅದೇನು ಆಡ್ತೈತೆ, ಅದೇ ಪುರಾಣ, ಆ ಸ್ವಲ್ಪ ಬೇಸಲ್ಲ ಪುರಾಣ, ಬರೀ ಉಪ್ಪುಪ್ಪು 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 ಇತ್ತಂದಂತ ಪುರಾಣ. ಅವನ ಬಾಯಾಗ ಪದ ಹಾಡಿದ್ದ ಬೇರೆ, ಅದೇ ಪುರಾಣ ಬರೀ ಉಪ್ಪುಪ್ಪು ಉಪ್ಪುಪ್ಪು. ನಾಯಿ ಇದು ಟಿಮ್ ಟಿಮ್ ಹೇಳವಲ್ಲ ಮಗ, ಪುರಾಣ ಉಪ್ಪುಪ್ಪು ಐತಂತನ. ಹಂಗ ಆಗಂಗಿಲ್ಲ. ಸಕ್ಕರೆಯ ಕೊಳ್ಳಿರು ಕಲ್ಲು ಸಕ್ಕರೆಯ ಕೊಳ್ಳಿರು ಮೂ ಜಗದವರಿಲ್ಲ ಅಂತೇಳಿದ ಮಹಾತ್ಮರು ಹೇಳಿದಂಗ ಶರಣ ಸಂತ ಮಹಾತ್ಮರ ಪುರಾಣಗಳಂದ್ರ ಕಲ್ಲು ಸಕ್ಕರೆ ಇದ್ದ ಹಾಗೆ. ಹಂಗ ಕೆಲವಾರು ದಿವಸಗಳಾದ ನಂತರ ವಿದ್ಯೆ ವಿದ್ಯೆಯ ಅಭ್ಯಾಸಕ್ಕಾಗಿ.